ಪಂಚಾಯಿತಿ ಮಹಿಳೆ ಮತ್ತು ಮಹಿಳೆಯರ ಮತ್ತು ಮಕ್ಕಳ ರಕ್ಷಣಾ ಇಲಾಖೆ, ಪೊಲೀಸ್ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಇಲಾಖೆ, ಕಲ್ಯಾಣ ಕಲ್ಯಾಣ ಇಲಾಖೆ ಇವರೆಲ್ಲರುಗಳ ವತಿಯಿಂದ ಇವತ್ತು ಮಾನವ ಕಳ್ಳ ಸಾಗಾಣಿಕೆ ತಡೆ ದಿನಾಚರಣೆ ಹಾಗೂ ಮಹಿಳೆಯರ ಮತ್ತು ಮಕ್ಕಳ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಒಂದು ಕಾರ್ಯಾಗಾರವನ್ನು ನಾವು ಏರ್ಪಡಿಸಿದ್ದೀವಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಕೂಡ ಕಳೆದ ವರ್ಷ ಬಾಲ್ಯ ವಿವಾಹ ಪ್ರಕರಣಗಳು ಮತ್ತು ಫೋಕ್ಸೋ ಪ್ರಕರಣಗಳು ಗಣನೀಯವಾಗಿ ಏರಿಕೆಯಾಗಿರ್ತಕ್ಕಂಥದ್ದನ್ನು ಕಂಡಿದ್ದೀವಿ. ಹಾಗಾಗಿ ಈ ವರ್ಷ ಇದಕ್ಕೆ ಕಡಿವಾಣ ಹಾಕಲೇಬೇಕು ಎಂಬತಕ್ಕಂಥ ಒಂದು ದೃಷ್ಟಿಯಿಂದ ನಾವು ಕ ಏನು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿರ್ತಕ್ಕಂಥ ಕಾವಲು ಸಮಿತಿಗಳನ್ನು ನಾವು ರಚನೆ ಮಾಡಿದ್ದೀವಿ. ಇವತ್ತು ಆ ಕಾವಲು ಸಮಿತಿಗಳು ಪರಿಣಾಮಕಾರಿಯಾಗಿ ಕೆಲಸ ಮಾಡಿದರೆ ಇಂಥ ಘಟನೆಗಳನ್ನು, ಅಂದರೆ ಬಾಲ್ಯ ವಿವಾಹ ಆಗ್ತಕ್ಕಂಥದ್ದು, ಬಾಲ ಗರ್ಭಿಣಿಯರಾಗ್ತಕ್ಕಂಥದ್ದು, ಇದೆಲ್ಲದನ್ನು ಕೂಡ ತಡಿಬೋದು. ಆ ಒಂದು ಉದ್ದೇಶದಿಂದ ಇವತ್ತು ಕಾವಲು ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳಿಗೆ ಮತ್ತು ಗ್ರಾಮ ಪಂಚಾಯಿತಿಯ ಪಿ ಡಿ ಒರವರಿಗೆ, ಆಶಾ ಕಾರ್ಯಕರ್ತೆಯರಿಗೆ, ಅಂಗನವಾಡಿ ಕಾರ್ಯಕರ್ತೆಯರಿಗೆ, ಮ ಇವರೆಲ್ಲರಿಗೂ ಕೂಡ ಒಂದು ಕಾರ್ಯಾಗಾರವನ್ನು ಇವತ್ತು ನಾವು ಏರ್ಪಡಿಸಿದ್ದೀವಿ. ಹಾಗಾಗಿ ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡಬೇಕು ಅಂದರೆ ಈ ಕಾನೂನು ಮತ್ತು ಕಾಯ್ದೆಗಳ ಕುರಿತಂತೆ ಹೆಚ್ಚಿನ ಒಂದು ಅರಿವನ್ನು ಮೂಡಿಸ್ತಕ್ಕಂಥದ್ದು ಭಾಳ ಪ್ರಮುಖವಾಗಿದೆ. ಸೊ ಹಾಗಾಗಿ ಇವತ್ತು ಕಾರ್ಯಾಗಾರ ನಡೀತಾ ಇದೆ. ಹಾಗಾಗಿ ಈ ಮುಂದಿನ ದಿನಗಳಲ್ಲಿ ಈಗ ಸರ್ಕಾರನೂ ಕೂಡ ಕಾಯ್ದೆಗೆ ತಿದ್ದುಪಡಿಯನ್ನು ತಂದಿದೆ. ಮದುವೆ ಮಾಡಿಸ್ತಕ್ಕಂಥವ್ರು ಮತ್ತು ಮದುವೆ ಮಾಡಿಸ್ಲಿಕ್ಕೆ ಮಾತುಕತೆ ಮಾಡೋಂಥವ್ರಿಗೂ ಕೂಡ ಈಗ ಕಾಯ್ದೆಯಲ್ಲಿ ಶಿಕ್ಷೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಇವತ್ತು ಕಾಯ್ದೆ ತಿದ್ದುಪಡಿಯಾಗಿದೆ. ಇಂಥ ವಿಷಯಗಳನ್ನು ಇಂಥ ಈ ಕಾರ್ಯಾಗಾರಗಳಲ್ಲಿ ನಾವು ಹೇಳ್ತಕ್ಕಂಥದ್ದು. ಹಾಗೂ ಫೋಕ್ಸೋ ಪ್ರಕರಣಗಳಾದಾಗ ವಿದ್ಯಾರ್ಥಿಗಳಿರ್ಬೋದು, ವಿದ್ಯಾರ್ಥಿನಿಯರಿರ್ಬೋದು, ಅವರ ಶಿಕ್ಷಣಕ್ಕೆ ಕುತ್ತು ಬರುತ್ತೆ, ಅವರ ಭವಿಷ್ಯ ಮಂಕಾಗುತ್ತೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳಲ್ಲಿ ಕೂಡ ಈ ಒಂದು ವಿದ್ಯಾರ್ಥಿನಿಯರಲ್ಲಿ ನಾವು ಅರಿವನ್ನು ಮೂಡಿಸ್ಬೇಕು. ಹಾಗಾಗಿ ಶಾಲಾ ಕಾಲೇಜುಗಳ ಪ್ರಿನ್ಸಿಪಾಲ್ರಿರ್ಬೋದು, ಹೆಡ್ ಮಾಸ್ಟರ್ಗಳಿರ್ಬೋದು, ಟೀಚರ್ಸ್ ಇರ್ಬೋದು, ಹಾಗೂ ಗ್ರಾಮ ಮಟ್ಟದಲ್ಲಿರ್ತಕ್ಕಂಥ ಜನರಿಗೂ ಕೂಡ ಇದ್ರ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥ ದೃಷ್ಟಿಯಿಂದ ಇವತ್ತು ಈ ಕಾರ್ಯಾಗಾರವನ್ನು ಏರ್ಪಡಿಸಿದ್ದೀವಿ. ಭಾಳಷ್ಟು ಜನ ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ಇಂಥ ಕಾ ಇದು ಏನು ಕಾರ್ಯಕ್ರಮಗಳಿದಾವಲ್ಲ, ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಎಲ್ಲ ಗ್ರಾಮ ಪಂಚಾಯತಿ ಪಂಚಾಯತಿ ಮಟ್ಟದಲ್ಲೂ ಕೂಡ ಕಾವಲು ಸಮಿತಿಗಳು ಮೀಟಿಂಗನ್ನು ಮಾಡಬೇಕು, ನಡವಳಿಯನ್ನು ಮಾಡಬೇಕು. ಅಲ್ಲಿ ಏನಾದರೂ ಈ ಥರದ್ದು ಸಮಸ್ಯೆಗಳು ಕಂಡು ಬಂದರೆ ಅದನ್ನು ಕೂಡಲೇ ತಾಲೂಕು ಆಡಳಿತಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ತರ್ತಕ್ಕಂಥ ಒಂದು ಕೆಲಸವನ್ನು ಮಾಡುವುದರ ಮೂಲಕ ಫೋಕ್ಸೋ ಕಾಯ್ದೆ ಪ್ರಕರಣಗಳನ್ನು ತಡೆಗಟ್ಟತಕ್ಕಂಥದ್ದು, ಬಾಲ್ಯ ವಿವಾಹ ಆಗ್ತಕ್ಕಂಥದ್ದನ್ನು ತಡೆಗಟ್ಟತಕ್ಕಂಥದ್ದು, ಬಾಲ ಗರ್ಭಿಣಿಯರ ಆಗ್ತಕ್ಕಂಥ ಸಮಸ್ಯೆಯನ್ನು ತಡೆಗಟ್ಟತಕ್ಕಂಥ ನಿಟ್ಟಿನಲ್ಲಿ ಇಂಥ ಕಾರ್ಯಗಳು ಕಾರ್ಯಾಗಾರಗಳು ಸಹಕಾರಿಯಾಗ್ತವೆ ಅಂತೇಳಿ ನಾನು ಭಾವಿಸ್ತೀನಿ.
ಸರ್, ತಾವು
ಅಲ್ಲಿ ಏನು ಬಾಗೇಪಲ್ಲಿ ಮತ್ತು ಶಿಡ್ಲಘಟ್ಟ ಈ ಥರ ತಾಲೂಕುಗಳಿದ್ದಾವೆ. ಇಲ್ಲಿ ಇಂಥ ಪ್ರಕರಣಗಳು, ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀವಿ ಅಂದರೆ, ಯಾವ ಶಾಲೆಗಳಲ್ಲಿ ಸಿಂಗಲ್ ಪೇರೆಂಟ್ ಇರ್ತಕ್ಕಂಥ ಸ್ಟೂಡೆಂಟ್ಸ್ ಇರ್ತಾರೆ, ಹೆಣ್ಮಕ್ಳಿರ್ತಾರೆ, ಅಂಥ ಹೆಣ್ಮಕ್ಳನ್ನು ಕೂಡ ನೀವು ಗುರುತಿಸ್ಬೇಕು ಅಂತ ಹೇಳಿದ್ದೀವಿ. ಸಿಂಗಲ್ ಪೇರೆಂಟ್ ಇರ್ತಕ್ಕಂಥವ್ರನ್ನ ಗುರುತಿಸ್ಬೇಕು. ಗುರುತಿಸಿ ಅವರಿಗೆ ಇರ್ತಕ್ಕಂಥ ಆರ್ಥಿಕ ಸಮಸ್ಯೆಗಳು ಇರಬಹುದು. ಅದಕ್ಕೋಸ್ಕರ ನಾವು ಮಹಿಳಾ ರಕ್ಷಣಾ ಘಟಕದಿಂದ ಅವರಿಗೆ ಒಂದು ಸಹಾಯಧನವನ್ನು ಮಾಡ್ತಕ್ಕಂಥದ್ದು ಕೂಡ ಮಾಡ್ತಾಯಿದ್ದೀವಿ, ಆ ಮಕ್ಕಳಿಗೆ ಎಜುಕೇಷನ್ಗೆ ಹೆಲ್ಪ್ ಆಗ್ತಕ್ಕಂಥ ದೃಷ್ಟಿಯಿಂದ. ಆ ಥರ ಮಕ್ಕಳಿದ್ದರೆ ನಾವು ಹಾಸ್ಟೆಲ್ಗಳಲ್ಲಿ, ವಸತಿ ಶಾಲೆಗಳಲ್ಲಿಯೂ ಕೂಡ ಅವರಿಗೆ ಶಿಕ್ಷಣವನ್ನು ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿಯೂ ಕೂಡ ನಾವು ಕ್ರಮ ತಗೊಂಡಿದ್ದೀವಿ.
ಸ್ಥಳೀಯವಾಗಿ ಅಧಿಕಾರಿಗಳನ್ನ ನೀವು.
ಹಾಂ, ಸ್ಥಳೀಯವಾಗಿರ್ತಕ್ಕಂಥ ಅಧಿಕಾರಿಗಳು ಗಮನ ಹರಿಸ್ತಾ ಇದ್ದಾರೆ. ಏನಾಗುತ್ತೆ, ಬಾಲಗರ್ಭಿಣಿಯರು ನಮಗೆ ಕಂಡು ಬರ್ತಾ ಇರೋದೇನೆಂದರೆ ಗರ್ಭಿಣಿಯರಾದ ಮೇಲೇ ಕಂಡು ಬರ್ತಾರೆ. ಏಕೆಂದರೆ ಅವರು ಮುಟ್ಟು ನಿಂತಾಗ ಆಸ್ಪತ್ರೆಗೆ ಚಿಕಿತ್ಸೆಗೆ ಅಂತೇಳಿ ಬಂದಾಗ ನಮ್ಮ ಪಿ ಎಸ್ ಸಿಗಳಲ್ಲೆಲ್ಲ ಅದು ದಾಖಲು ಮಾಡ್ಕೊತಾರೆ. ದಾಖಲು ಮಾಡಿಕೊಂಡು ಈ ಬಾಲಗರ್ಭಿಣಿಯರಾಗಿರ್ತಕ್ಕಂಥದ್ದು ಈ ಥರ ಕಂಡು ಬರ್ತಾ ಇದೆ. ಅದಕ್ಕೋಸ್ಕರ ನಾವು ವಿಜಿಲೆಂಟ್ ಆಗಿರಬೇಕು ಅಂತ ಈ ಸಲ ಏನು ಎಲ್ಲ ಗ್ರಾಮದಲ್ಲಿ ಈ ಥರ ಏನು ಕಾಲೇಜಿಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಇದ್ದಂಥ ಸಂದರ್ಭದಲ್ಲಿ ಗ್ರಾಮದಲ್ಲಿ ಅಂಗನವಾಡಿ ಕಾರ್ಯಕರ್ತೆಗೆ, ಆಶಾ ಕಾರ್ಯಕರ್ತೆಯರಿಗೆ ಮನೆ ಮನೆಗೆಲ್ಲ ಭೇಟಿ ಕೊಡ್ತಾ ಇರ್ತಾರೆ. ಮನೆ ಮನೆಗೆ ಭೇಟಿ ಕೊಟ್ಟಾಗ ಇಂತಹ ಸಮಸ್ಯೆಗಳೇನಾದ್ರೂ ಪ್ರಾಥಮಿಕವಾಗಿಯೇ ಕಂಡು ಬಂದರೆ, ಈಗ ಯಾವುದೋ ಒಂದು ಹೆಣ್ಮಗುವಿಗೆ ಮದುವೆ ಮಾಡಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದು ಏನಾದ್ರು ಸುದ್ದಿ ಕಂಡ್ರೆ, ಇಂಥವನ್ನೆಲ್ಲ ಮೊದಲೇ ನಾವು ಗುರುತಿಸ್ಕೊಳ್ಳೋದ್ರಿಂದ ಏನೋ ಮಾಡ್ಬೋದು, ಬಾಲ್ಯ ವಿವಾಹಗಳನ್ನು ತಡೆಗಟ್ಬೋದು, ಬಾಲ್ಯ ಗರ್ಭಿಣಿಯರಾಗ್ತಕ್ಕಂಥದ್ದನ್ನು ಕೂಡ ತಡೆಗಟ್ಟಲಿಕ್ಕೆ ಒಂದು ಕ್ರಮ ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಆ ದೃಷ್ಟಿಯಿಂದ ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು ಅಂದರೆ ನಮ್ಮ ಗ್ರಾಮ ಮಟ್ಟದಲ್ಲಿರ್ತಕ್ಕಂತಹ ಅಧಿಕಾರಿಗಳು ಮಾಡಬೇಕು. ಅದಕ್ಕೋಸ್ಕರ ನಾವು ಪ್ರತಿ ತಿಂಗಳು ಕೂಡ ಇದ್ರ ಬಗ್ಗೆ ಒಂದು ರಿವ್ಯೂವನ್ನು ಕೂಡ ಮಾಡ್ತಾ ಇದ್ದೀವಿ. ಬಟ್ ಕಳೆದ ಎರಡು ತಿಂಗಳಿಂದ ಈ ಥರದ ಪ್ರಕರಣಗಳು ಸ್ವಲ್ಪ ಇಳಿಮುಖ ಆಗಿದೆ ಇಳಿಮುಖ ಆಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಇಳಿಮುಖ ಆಗಬೇಕು. ಸಂಪೂರ್ಣವಾಗಿ ಈ ಒಂದು ಸಮಸ್ಯೆ ಪರಿಣಾಮಕಾರಿಯಾಗಿ ಶೂನ್ಯ ಇದಕ್ಕೆ ಇಳಿಸ್ಬೇಕು ಅಂತಕ್ಕಂಥದ್ದು ಪ್ರಯತ್ನ. ಹಾಗಾಗಿ ನೋಡೋಣ, ಎಲ್ಲ ಅಧಿಕಾರಿಗಳು ಮತ್ತು ಗ್ರಾಮ ಮಟ್ಟದಿಂದ ಹಿಡಿದು ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು, ಅದಕ್ಕೋಸ್ಕರನೇ ನಾವು ಅರಿವನ್ನು ಮೂಡಿಸ್ತಕ್ಕಂಥ ದೃಷ್ಟಿಯಿಂದ ಒಂದು ಧ್ವನಿ ಸುರುಳಿಯನ್ನು ಕೂಡ ಇವತ್ತು ಬಿಡುಗಡೆ ಮಾಡಿದ್ದೀವಿ. ಆ ಧ್ವನಿ ಸುರುಳಿಯಲ್ಲಿರ್ತಕ್ಕಂಥ ಹಾಡುಗಳು ಎಲ್ಲವೂ ಕೂಡ ಈ ಬಾಲ್ಯ ವಿವಾಹ, ಫೋಕ್ಸೋ ಕಾಯ್ದೆ ಇದಕ್ಕೆ ಸಂಬಂಧಪಟ್ಟಂಗೆ ಇದ್ದಾವೆ. ಹಾಗಾಗಿ ಸೊ ಇಂಡಿಪೆಂಡೆನ್ಸ್ ಡೇ ದಿನಲೂ ಕೂಡ ಇದರ ಒಂದು ಹಾಡನ್ನು, ಕನಿಷ್ಠ ಒಂದು ಹಾಡನ್ನಾದರೂ ಕೂಡ ಎಲ್ಲ ಶಾಲಾ ಕಾಲೇಜುಗಳಲ್ಲಿಯೂ ಕೂಡ ಹಾಡಬೇಕು ಮತ್ತು ಪ್ರದರ್ಶಿಸಬೇಕು ಅನ್ನೋ ಸೂಚನೆಯನ್ನು ಕೂಡ ಕೊಟ್ಟಿದ್ದೀನಿ. ಇದರಿಂದ ಏನಾಗುತ್ತೆ ಅಂದರೆ ಎಲ್ಲ ಮಕ್ಕಳಿಗೂ ಕೂಡ ಆ ವಿಷಯ ತಲುಪುತ್ತೆ.